ನಮಸ್ತೆ.
Thank you sir, thank you so much, thank you so much masters. Yes, वैसे ही रहिए ध्यान स्थिति में. ಮಾಸ್ಟರ್ಸ್, ನಿನ್ನೆ 10:30ರಿಂದ 12:30 ಧ್ಯಾನ ಮಾಡಿದ್ರಲ್ಲ, ಆ ಅನುಭವಗಳನ್ನ ಕೇಳೋದಕ್ಕೆ ಇಷ್ಟಪಡ್ತೀನಿ. ಯಾರು ಶೇರ್ ಮಾಡ್ತೀರಿ? ಹ್ಯಾಂಡ್ ರೈಸ್ ಮಾಡಿ. ರಾತ್ರಿ 10:30ರಿಂದ 12:30 ಎಷ್ಟು ಜನ ಧ್ಯಾನ ಮಾಡಿದ್ರು ಅವರು? ಯಾರು ಇಲ್ಲ. ಅಂದ್ರೆ ಸುಮಾರು ಜನ.
ರೇಣುಕಾ.
ಹಾ, ರೇಣುಕಾಮೂರ್ತಿ ಸರ್. ಸರ್ ಅನ್ಮ್ಯೂಟ್ ಮಾಡ್ಕೊಳ್ಳಿ, ಅನ್ಮ್ಯೂಟ್ ಮಾಡ್ಕೊಂಡಿಲ್ಲ, ಮಾತಾಡಿ ಸರ್.
ಸರ್, ತುಂಬಾ ಎನರ್ಜಿ ಇತ್ತು.
Okay sir.
ಮುಂದಕ್ಕೆ ಮುಗ್ಗಿಸ್ದಂಗೆ, ಅಕ್ಕ ಪಕ್ಕ ಬಿದ್ದಂಗೆ.
ಹ್ಮ್ ಹ್ಮ್ ಹ್ಮ್
ನನಗೆ ಅಕೇಶನಲ್ಲಿ ಆ ಥರ ಆಗ್ತಾ ಇದೆ.
ಹ್ಮ್ ಹ್ಮ್
ಎರಡನೇದಾಗಿ ನಾವು ಲಾಸ್ಟ್ ಟೈಮು ಪಿರಮಿಡ್, ಗಿಜಾ ಪಿರಮಿಡ್ಗೆ ಹೋಗಿ ಧ್ಯಾನ ಮಾಡಿ ಬಂದಿದ್ದು.
ಓಕೆ.
ಅದೆಲ್ಲ ಜ್ಞಾಪಕ ಮರುಕಳಿಸ್ತು ನನಗೆ.
ಹ್ಮ್ ಹ್ಮ್
ಆ ಚಾನಲಲ್ಲಿ ತುಂಬಿದಂಗೆ ಮೇಲೆ ಮೇಲೆ ಕೂತ್ಕೊಂಡು ಧ್ಯಾನ ಮಾಡಿದ್ದು ಎಲ್ಲ ಜ್ಞಾಪಕ ಬಂತು.
Okay.
ಬಹಳ ಅದ್ಭುತವಾಗಿತ್ತು sir.
Yes sir, thank you sir.
12:30 ಅಂದ್ರೆ 12:45 ಹೋಗಿದೆ ನಾನು ಎಕ್ಸಾಮ್ ಬಂದಾಗ.
Oh, okay, very good.
ಅಷ್ಟು ಆಯ್ತು ಸರ್ ನನಗೆ.
Very great sir. Yes Sujatha madam.
ತುಂಬಾ ಧನ್ಯವಾದಗಳು ಸರ್, ತಾವು ನನ್ನನ್ನ ಈ ಒಂದು ಸ್ಥಿತಿಗೆ ತಂದಿದ್ದಕ್ಕೆ. ಸತತವಾಗಿ 2 ಗಂಟೆ 15 ನಿಮಿಷ ಕೂರಕ್ಕಾಗದ 2 ಗಂಟೆ ಕೂತಿದ್ದೀನಿ, ಇನ್ನೂ ಕೂತ ಇದ್ದೆ.
ಓಕೆ.
12:45 ಸರ್ ನಾನು ಸರ್ ಬಂದಾಗ.
ಒಂದು ವಿಷಯ ನೆನ್ಪಿಟ್ಕೊಳ್ಳಿ ಸರ್, ನಿಮ್ಮನ್ನ ಯಾರು ಯಾವುದು ವ್ಯಕ್ತಿ ತಗೊಂಡ್ ಬಂದಿಲ್ಲ. ನೀವು ಮಾಡಿರುವಂತ ಧ್ಯಾನ ಅಭ್ಯಾಸದ ಶಕ್ತಿ ನಿಮ್ಮನ್ನ ಈ ಸ್ಥಿತಿಗೆ ತಗೊಂಡ್ ಬಂದಿದೆ.
ಅಟ್ಲೀಸ್ಟ್ ಆ ಮಾರ್ಗ ತೋರಿಸ್ಕೊಟ್ರಲ್ಲ ಸರ್, ಮಾರ್ಗವನ್ನು ತೋರಿಸ್ಕೊಟ್ರಲ್ಲ.
ಅಷ್ಟೇ. ಈಗ ಬಸ್ ಸ್ಟ್ಯಾಂಡ್ ಅಲ್ಲಿ ಅಥವಾ ರೈಲ್ವೆ ಸ್ಟೇಷನ್ ಅಲ್ಲಿ ಎನ್ಕ್ವೈರಿ ಕೌಂಟರ್ಸ್ ಇರುತ್ತಲ್ಲ, ಬೇಕಾದ್ರೆ ಎನ್ಕ್ವೈರಿ ಕೌಂಟರ್ಸ್ ನಲ್ಲಿ ಕೇಳಿ ಹೋದ್ಮೇಲೆ ಹೋಗುವಾಗ ಒಂದು thanks ಹೇಳಿ ಹೋಗ್ಬೋದು. ಏನಂತೀರಿ ಕುಂದಗೋಳ ಸರ್?
Yes sir.
Okay sir, thank you, thank you sir. Sujatha madam.
ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್, ನಾನು ಮೊನ್ನೆನೆ ಫಸ್ಟ್ ಜಾಯಿನ್ ಆಗಿದ್ದು ನೈಟ್ ಇದಕ್ಕೆ. ನಂಗೆ ಯಾರೋ ಲಿಂಕ್ ಕಳಿಸಿದ್ರು. ತುಂಬಾ ಅದ್ಭುತ ಆಯ್ತು ಸರ್. ನನಗೆ ಹೆಂಗಾಯ್ತು ಅಂದ್ರೆ ನಿನ್ನೆ ಫಸ್ಟ್ ಡೇನೆ ತುಂಬಾನೇ ನನಗೆ ಒಂಥರ ಖುಷಿ ಆಯ್ತು ಸರ್. ಏನಂದ್ರೆ ಒಂದು ಈ ಬುದ್ಧನ ಪ್ರತಿಮೆ ನನ್ನ ಎದುರುಗಡೆ ಇದೆ. ಅದ್ರಿಂದ ಫುಲ್ ಬೆಳಕು ನನ್ನ ಕಡೆ ಬಂದಂಗಾಯ್ತು. ಅಂದ್ರೆ ನನ್ನ ಒಳಗ್ ಸೇರ್ಕೊಂಡಿಲ್ಲ, ಅಲ್ಲಿ ಬೆಳಕು ನನ್ನ ಹತ್ರ ಬಂದಂಗೆ ಅನಿಸ್ತು ಸರ್. ನನಗೆ ಬಹಳ ಅಂದ್ರೆ ಬಹಳ ಒಂಥರ ಇದು ಅನಿಸ್ತು ಸರ್. ನಾನು ಈಗ ಇದಕ್ಕೆ ಜಾಯಿನ್ ಆಗ್ಬೇಕಿತ್ತು ಸರ್. ನನಗೆ ಸಿವಿಯರ್ ನೀ ಜಾಯಿಂಟ್ ಪೇನ್ ಇದೆ. 3 ಅವರ್ಸ್ ಕಂಟಿನ್ಯೂ ಮಾಡ್ಲಿ ಮೆಡಿಟೇಷನ್ ಇದ್ರು. ಹಂಗಾಗಿ ನಾನು ಸೇರ್ಕೊಂಡೆ ಸರ್. ಬೆಳಗ್ಗೆ ಕೂಡ 3ರಿಂದ 6 ಸೇರ್ಕೊಂಡೆ. ಬಟ್ ನಾನು ಈ ಗ್ರೂಪ್ ಜಾಯಿನ್ ಆಗೋದು ಹೆಂಗೆ ಸರ್? ಜಾಯಿನ್ ಆಗ್ಲಿಕ್ಕೆ ನೋಡಿದ್ರೆ ಅದು ಜಾಯಿನ್ ಆಗ್ಲಿಕ್ಕೆ ಆಗಲ್ಲ, ಫುಲ್ ಅಂತ ಬರ್ತಾ ಇದೆ. ನಾನು ಇಲ್ಲಿ ಜಾಯಿನ್ ಆಗ್ಬೇಕು ಸರ್.
ಓಹೋ, ಈಗ ಸಿಗ್ತಾ ಇದೆಯಾ ಮೇಡಮ್?
ಹೌದು ಸರ್, ಇವಾಗ ಬೆಳಗ್ಗೆಯಿಂದ ಸಿಗ್ತೆ. ಆದ್ರೆ ಅಲ್ಲ, ಅದು ನಾನು ಯಾರೋ ಲಿಂಕ್ ಕಳ್ಸಿದ್ರೆ ಜಾಯಿನ್ ಆದೆ ಸರ್. ಬಟ್ ಗ್ರೂಪಿಗೆ ಸೇರ್ಕೊಳ್ಳಿಕ್ ಆಗ್ತಾ ಇಲ್ಲ ನನಗೆ, ಫುಲ್ ಅಂತ ಬರ್ತಾ.
ಹಿಂಗ್ ಮಾಡಿ ಮೇಡಮ್, ನೀವು ಒಂದು ಫೋನ್ ನಂಬರ್, ನೀವು ಒಂದು ಮೆಸೇಜ್ ಹಾಕಿ. ಸರ್ ನಂಬರ್ ಇದೆ ನಿಮ್ಮ ಹತ್ರ? ನಮ್ ನಂಬರ್ ಇದೆ ನಿಮ್ಮ ಹತ್ರ?
ಇಲ್ಲ ಸರ್, ಇಲ್ಲ, ನಾ ತಗೊಂತೀನಿ ಯಾರ ಹತ್ರ ಸರ್.
ಹಾ, ಹಂಗ್ ಮಾಡಿ, ತಗೊಂಡು ಮೆಸೇಜ್ ಹಾಕಿ ಪ್ಲೀಸ್. ಓಕೆ.
ಇಲ್ಲಾಂದ್ರೆ ಇಲ್ಲ ಹಾಕ್ಬೋದಾ ಸರ್?
ಈಗ ನಂಬರ್
ಹಾಕಿ sir.
Thank you sir. ತುಂಬಾ ತುಂಬಾ ಧನ್ಯವಾದಗಳು ಸರ್. ಡೈಲಿ ಜಾಯಿನ್ ಆಗ್ತೀನಿ ಸರ್. ಬಹಳ ಇವತ್ತು ಅಷ್ಟೇ ತುಂಬಾ ಎನರ್ಜಿ ಬಂತು sir. Thank you, thank you.
Yes sir, number ಹಾಕ್ತಾರೆ, ಇದು ಸ್ಕ್ರೀನ್ ಶಾಟ್ ಮಾಡ್ಕೊಳ್ಳಿ.
Okay sir, okay, thank you sir.
Yes, thank you madam. Yes Meenakshi madam.
Sir ನಮಸ್ತೆ ಸರ್.
ನಮಸ್ತೆ, ನಮಸ್ತೆ.
ಸರ್, ನಿನ್ನೆ ರೀ ಸರ್ ಬಾಳ ಎನರ್ಜಿ ಇತ್ರಿ ಸರ್. ರೇಣುಕಾಮೂರ್ತಿ ಸರ್ ಹೇಳ್ದಂಗ್ರಿ, ಕುಂದಗೋಳ್ ಸರ್ ಏನ್ ಜಸ್ಟ್ ಕೂಡ್ಸಿದ್ರಲ್ರಿ, ನಾನು ಒಂದ್ 15 ನಿಮಿಷ ಬೇಡ 20 ನಿಮಿಷಕ್ಕರ ಸ್ವಲ್ಪ ಕಾಲ್ ಜುಮ್ ಹಿಡಿದು ಬರೇ ಉದ್ದು ಮಾಡ್ತಿದ್ರ ಸರ್. 2 ಗಂಟೆವರೆಗೆ ಒಟ್ಟ ಜುಮ್ ಹಿಡಿದಿಲ್ರಿ ಸರ್ ಕಾಲ್ರಿ. ಆಮೇಲೆ ನನ್ ತಲಿ ಎಲ್ಲಾ ರೀ ಫುಲ್ ಕೋಲ್ಡ್ ಆಗಿತ್ರಿ ಸರ್. ಕೋಲ್ಡ್ ಆಗಿ ಹಿಂಗ ಡೈರಿ ಮಿಲ್ಕ್ ಚಾಕ್ಲೇಟ್ ಇರ್ತೈತಲ್ರಿ, ಅದ್ರ ಲಿಕ್ವಿಡ್ ಪೂರಾ ಹಿಂಗೆಲ್ಲಾ ಹರ್ಕೊಂಡ್ ಬಂದಂಗ್ ಬಂದಂಗ್ ಬಂದಂಗ್ರಿ ಸರ್. ಅದು ಪೂರ್ಣ ಕಂಟಿನ್ಯೂ 2 ತಾಸು ಪೂರಾ ಕೋಲ್ಡ್ ಐತ್ರಿ ಸರ್ ತಲಿ ಎಲ್ಲಾ. ಅದು ನಾ ಪಿರಮಿಡ್ ಕ್ಯಾಪ್ ಬೇರೆ ಹಾಕಿದ್ದಲ್ರಿ, ಅದು ಕೋಲ್ಡ್ ಲಿಕ್ವಿಡ್ ಎಲ್ಲಾ ಬಂದ್ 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 ಪೂರ್ಣ ನಾ ಎಲ್ಲಾ ಚಾಕ್ಲೇಟ್ ತರ ಕಪ್ಪ.
ಕಟ್ ಕಟ್ ಆಗ್ತಾ ಇದೆ ಮೇಡಮ್.
ಸರ್ ಇಲ್ರಿ ಸರ್, ಅದ ಲಿಕ್ವಿಡ್ ಕೆಲ್ಸ ಆಯ್ತಲ್ರಿ ಸರ್.
ಈಗ ಲಿಕ್ವಿಡ್ ಏನಾಯ್ತು?
ಅದ ತಲಿ ಎಲ್ಲಾ ಕೋಲ್ಡ್ ಆಗ್ರಿ ಸರ್, ಒಂಥರ ರಸ ಹರ್ಕೊಂಡ್ ಬರ್ತೈತಲ್ರಿ.
ಪೂರ್ಣ ಮೈಯೆಲ್ಲಾ ರಸನ ಹರ್ಕೊಂಡ್ ಬಂದ್ ಬಂದ್ ಬಂದ್ರಿ 2 ಗಂಟೆ ತನ ಪೂರ್ಣ ನನ್ ನಾವ್ ಅದ್ ಎಷ್ಟ್ ರಸ ಹರಿದ್ ಬಂದೈತಲ್ರಿ, ಕೆಳಗಿಂದ ಎಲ್ಲಾ ಬಾಡಿ ಎಲ್ಲಾ ನಾ ಅದ ಲಿಕ್ವಿಡ್ ನ್ಯಾಗ ನಾ ಕೂತ್ಬಿಟ್ಟಿದಾರ ಸರ್ ನಾ.
ವೆರಿ ಗುಡ್. ಅಲ್ಲೇ ಒಬ್ರು ಕೂತಾರ, ಅವ್ರನ್ನ ಕೇಳ್ರಿ ನೀವು.
ಆಮೇಲೆ ಸರ್.
ಓಕೆ.
ಸರ್, ನಾನು ಕುಂದಗೋಳ್ ಸರ್ ಹೇಳಿದ್ದ ನೆನಪಾಯ್ತ್ರಿ ನನಗ್ರಿ. ಮೇಡಮ್, ನಾನು ಬಾಳ ಕ್ಲೆನ್ಸಿಂಗ್ ಒಟ್ಟ ನನಗ ತಲೆ ಎಲ್ಲಾ ಕೋಲ್ಡ್ ವಜ್ಜದಂಗ ವಜ್ಜದಂಗ ಆದನ. ಆಮೇಲ್ರಿ ಸರ್, ಧ್ಯಾನ ಮುಗಿದ್ಮ್ಯಾಗ ನಿದ್ದಿನ ಹೋಗ್ಬಿಡ್ತಿ, ಪೂರಾ ಫ್ರೆಶ್ ಆಗ್ಬಿಡತ್ರಿ ಸರ್. ಯಾರ್ಗ ಅವ್ರ ಏನ್ ಸರ್ ಇನ್ 10 ನಿಮಿಷ ಐತತ್ ಏನ್ ಹೇಳಿದ್ರಲ್ರಿ, ಅವಾಗಾರ ನಾ ಹೊರಗ್ ಬಂದೆ ನಾನು.
ಓಕೆ.
ಬಾರಿ ಎನರ್ಜಿ ರೀ, ಫುಲ್ ಕೋಲ್ಡ್. ಮತ್ತ್ ರೀ ಸರ್, ಕೊಡ ಅರ್ಧ ಕೊಡ ತುಳುಗ್ತೈತಲ್ರಿ, ಒಟ್ಟ ಕಂಟಿನ್ಯೂ ಅಳಗ್ಯಾಡತ್ರಿ ಸರ್ 2 ಗಂಟೆ ತನ ರೀ.
ಬಾಡಿ. ಓಕೆ.
ಮತ್ರಿ ಎಚ್ಚರ ಸ್ಥಿತಿನ ರೀ, ಒಂದಿಟ್ಟು ನಿದ್ದಿ ಹೋಗಿಲ್ರಿ ಏನಿಲ್ರಿ, ಪೂರ್ಣ ಎಚ್ಚರ ಸ್ಥಿತಿ Sir.
Very good. Perfect. Congratulations.
ಹ್ಞೂ sir.
Congratulations.
Thank you sir.
Yes masters, ಮತ್ತೆ ಯಾರಾದ್ರೂ ಶೇರ್ ಮಾಡ್ತಾರೆ?
Sir Renukamurthy sir Kundgol sir ಅಂತ ಕ್ವಶನ್ ಹಾಕಿದ್ರಲ್ಲ ಸರ್.
Yes, sir. ಹ್ಞೂ.
ಸರ್, ಒಬ್ಬ ಸರಿಯಾದ ಮಾರ್ಗದರ್ಶಕ ಸಿಗ್ಲಿಲ್ಲ ಅಂತಂದ್ರ ಉನ್ನತ ಸಾಧನೆ ಅಸಾಧ್ಯ ಸರ್.
ಹೌದು ಸರ್.
ನಿಮ್ಮಂತ ಮಾರ್ಗದರ್ಶಕರು ಸಿಕ್ಕಿದ್ದು ನಮ್ ಸೌಭಾಗ್ಯ ನಿಜವಾಗಿಯೂ ಸರ್. ರೇಣುಕಾಮೂರ್ತಿ ಸರ್ ಕರೆಕ್ಟ್ ಇದೆ ಸರ್. ಸರ್, ಯಾಕಂತಂದ್ರೆ ಒಂದು ಸಂದರ್ಭದಲ್ಲಿ ನಾ ಒಬ್ಬರದ್ದು ಸಜೆಷನ್ ತಗೊಂಡೆ ಸರ್, ಅವ್ರು ಮಿಸ್ಗೈಡ್ ಮಾಡ್ಬಿಟ್ರು ಸರ್, ಅನ್ಬಾರ್ದು ಅವ್ರ ಬಗ್ಗೆ. ಬಟ್ ಆಮೇಲೆ ನೀವು ನನ್ಗೆ ಸರಿಯಾದ ಗೈಡೆನ್ಸ್ ಮಾಡ್ತಾ ಇರೋದ್ರಿಂದನೇ ನಾವೊಂದು ಉನ್ನತ ಹಂತಕ್ಕೆ ಹೋಗ್ತಾ ಇದ್ದೇವೆ ಅಂತ ಅನ್ಸ್ತಾ ಇದೆ ಸರ್. ತುಂಬಾ ತುಂಬಾ ಧನ್ಯವಾದಗಳು ಸರ್.
ಹೌದು ಸರ್.
ಇದು ಒಂದು ವಿಷಯದಲ್ಲಿ ಸರ್, ಇದು ಒಂದು ವಿಷಯದಲ್ಲಿ ಸತ್ಯ ಸರ್. ಯಾಕೆಂದ್ರೆ ದಯವಿಟ್ಟು ಇದು ಯಾರಿಗೂ ಅಂತ ಇದೀವಿ ಅಂತ ಅರ್ಥ ಮಾಡ್ಕೋಬೇಡಿ, ಕೈ ಮುಗಿತೀವಿ. ಯಾರು ಯಾವ ಸ್ಥಿತಿಯಲ್ಲಿ ಇರ್ತಾರೋ ಅವರು ಆ ಸ್ಥಿತಿಯನ್ನ ಗೈಡ್ ಮಾಡ್ತಾರೆ.
ಸರ್.
ಹೀಗಾಗಿ ಅದು ಅವರ ಆ ವರ್ಡ್ಗಳು ಬರುತ್ತಲ್ಲ, ಈಗ ನಿನ್ನೆ ಕೇಳಿದ್ರಲ್ಲ, ಒಂದು ವರ್ಡ್ ಬರ್ಬೇಕಾದ್ರೆ ಕೋಟ್ಯಾನು ಕೋಟಿ ಜೀವಕೋಶಗಳೆಲ್ಲ ಎನರ್ಜಿ ತುಂಬಿಕೊಂಡು ಹೊರಗೆ ಬರುತ್ತೆ ಅಂತ. ಒಬ್ಬ ಮಾಸ್ಟರ್ ಬಾಯಿಂದ ವರ್ಡ್ ಬರ್ಬೇಕಾದ್ರೆ ಅವರ ಜೀವನದ ಒಟ್ಟು ತಪಸ್ಸು ಏನಿದೆಯೋ ಆ ತಪಸ್ಸು ವರ್ಡ್ ಆಗಿ ಬರುತ್ತೆ. ಇನ್ನು ಆ ವರ್ಡ್ ಅಲ್ಲಿ ನಿಜವಾಗ್ಲೂ ಆ ವೇಟ್ ಇದೆಯೋ ಇಲ್ವೋ ಅಂತ ಕೇಳುವವರಿಗೂ ಅರ್ಥ ಆಗುತ್ತೆ. ಈಗ ನಿಮ್ಗೆ ಈ ಕುರಿತು ಹೇಳಲಾಗಿದೆ. ಈ ವ್ಯಕ್ತಿ ಹೇಳುವಾಗ ಇದನ್ನ ತನ್ನ ಅನುಭವದ ಮಾರ್ಗದಿಂದ ಹೇಳ್ತಾ ಇದ್ದಾನೋ ಅಥವಾ ತನ್ನ ಪುಸ್ತಕದ ಮಾರ್ಗದಿಂದ ಹೇಳ್ತಾ ಇದ್ದಾನೋ ಅನ್ನೋದು ಕೇಳುವವರಿಗೆ ಅರ್ಥ ಆಗುತ್ತೆ ಸರ್. ಹೀಗಾಗಿ ಈ ಮಾತು ಅಲ್ಲಗಳೆಯುವಂಗಿಲ್ಲವೇ ಇಲ್ಲ ಸರ್. ಇದು ಯಾರೋ ಯಾರಿಗೋ ಕ್ರೆಡಿಟ್ ತಗೊಳ್ಳೋದಾಗ್ಲಿ ಕೊಡೋದಾಗ್ಲಿ ಅಥವಾ ಮತ್ತಾರಿಗೋ ಏನೋ ಹೇಳೋದಾಗ್ಲಿ ಅಲ್ಲ. ಈ ವಿಷಯ ಇದು ದೊಡ್ಡ ಚರ್ಚೆಯ ವಿಷಯ, ನಿಮ್ಗೆ ಒಂದು ದೊಡ್ಡ ಕ್ಲಾಸ್ ಕೂಡ ಆಗ್ಬೋದು ಇದಕ್ಕೆ. ಯಾರು ಯಾವ ಹಂತದಲ್ಲಿ ಇರ್ತಾರೋ ಅವರಿಂದ ಆ ಹಂತದಲ್ಲೇನೆ ಗೈಡೆನ್ಸ್ ಅಪೇಕ್ಷೆ.
Thank you sir.
ಹಂಗಾಗಿ ಇದಕ್ಕೆ ಎರಡು ಮಾತಿಲ್ಲ ಸರ್, ನನಗೂ ಬೇರೆ ಸ್ಕಿಪ್ ಆಗೋ ಚಾನ್ಸ್ ಇಲ್ಲ. Yes sir, yes, okay, thank you sir. Yes Padmavathi madam, yes.
ಇಲ್ಲ. ನಮಸ್ತೆ ಸರ್.
ನಮಸ್ತೆ ಮೇಡಮ್, ಹೇಳಿ ಪ್ಲೀಸ್.
ಸರ್, ನಾನು ದಿವಸ ಧ್ಯಾನಕ್ಕೆ ಕರೆಕ್ಟಾಗಿ ಅಟೆಂಡ್ ಆಗ್ತಾ ಇದ್ದೀನಿ, ಮತ್ತೆ ಮಾಡ್ತಾ ಇರ್ಬೇಕಂದ್ರೆ ಏನಾಗುತ್ತೆ ಸರ್, ನಾನು ಪೂರ್ತಿ ನಡುವೆ ಎಲ್ಲ ಸುಮಾರು ಒಂದ್ ತಿಂಗಳಿಂದಾನೇ ನೋಡ್ತಾ ಇದ್ದೀನಿ, ಪೂರ್ತಿ ಶರೀರ ಪೂರ್ತಿ ಎಚ್ಚರ ಅವಸ್ಥೆಯಲ್ಲೇ ಇರುತ್ತೆ ಸರ್. ಧ್ಯಾನದಲ್ಲಿದ್ರು ಅಷ್ಟೇ, ಮಾಮೂಲಿ ಆಗಿದ್ರು ಅಷ್ಟೇ, ಜಾಸ್ತಿ ನಿದ್ರೆ ತರ ಗೊತ್ತಾಗೋದೇ ಇಲ್ಲ ಸರ್ ನನ್ಗೆ. ಪೂರ್ತಿ ಧ್ಯಾನದಲ್ಲಿದ್ರೆ ಎಲ್ಲ
ಎಲ್ಲ ಕೇಳಿದ್ಮೇಲೂ ಆ ಪ್ರಶ್ನೆ ಯಾಕೆ ಮೇಡಮ್? ನೀವಂತೂ ರೆಗ್ಯುಲರ್ ಇದ್ದವರು.
ಅದೇ ಸರ್, ನನಗೆ ಗೊತ್ತಾಗ್ತಾ ಇದೆ ಎಲ್ಲ, ಆದ್ರೂ ಮಾತ್ರ ನನ್ಗ ಅದೇ ಅನ್ಸುತ್ತೆ, ಏನೂ ಬೇಕಿಲ್ಲ, ಏನ್ ಬರ್ಲಿ ಏನಾಗ್ಲಿ, ಒಟ್ಟಲ್ಲಿ ಧ್ಯಾನದಲ್ಲ ಇದೀವಿ.
ಅನಿಸುತ್ತೆ ಅಂದ್ರೆ ಅನಿಸ್ತಾ ಇಲ್ಲ ಅಂತ ಅರ್ಥ. ಇದು
ಅಂತ ಗೊತ್ತಾಗ್ತಾ ಇಲ್ಲ ಸರ್, ಅದಕ್ಕೋಸ್ಕರನೇ ನಿಮ್ಮನ್ನ ಕೇಳಿದೆ. ಯಾಕಂದ್ರೆ ಪೂರ್ತಿ ಧ್ಯಾನದ ವ್ಯವಸ್ಥೆಯಲ್ಲೇ ಇದ್ದು ಯಾಕೆ ಈ ತರ?
ಈ ಪ್ರಶ್ನೆನೇ ಮಾಸ್ಟರ್ ಬಾಯಿಂದ ಬರ್ಬಾರ್ದು.
Okay sir, sorry sir.
ಇದಂತೂ ಬರ್ಲೇಬಾರ್ದು, ಇದಂತೂ ಬರ್ಲೇಬಾರ್ದು. ಓಕೆ ಮಾಸ್ಟರ್ಸ್ ಗೊತ್ತಿರ್ಲಿ, ನಾವು ಆ ಫ್ಲೋ ನಲ್ಲಿ ಇದ್ದಾಗ ಆ ಎನರ್ಜಿನ, ಈಗ ತಟ್ಟೆಗೆ ಅನ್ನ ಬೇರೆ ಬೇರೆ ನಿಮ್ಗೆ ಪದಾರ್ಥ ಊಟಕ್ಕೆ ಕೊಟ್ಟಿದ್ದಾರೆ, ಇದೇ ಟೇಸ್ಟ್ ಇದೆ, ಇದು ಟೇಸ್ಟ್ ಇದೆ, ಇದೇನ್ ಟೇಸ್ಟ್ ಇದೆ, ಏನ್ ಕೇಳ್ತಾರೆ ಮೇಡಮ್? ನಿಮ್ಗೆ ಭಕ್ಷ್ಯಭೋಜ್ಯಗಳು ಬಂದಿದೆ, ಅದನ್ನ ಸ್ವೀಕರಿಸಿ, ಅದರ ಬಗ್ಗೆ ಯಾಕೆ ನೀವು ತಲೆ ಕೆಡಿಸ್ಕೊಳ್ತೀರಿ?
ಸರಿ ಸರ್, thank you sir. ನೀವ್ ಹೇಳ್ತಾ ಇರೋ ಮಾತುಗಳು ನಾವು ಪ್ರತಿ ದಿವಸ ಕೇಳ್ತಾ
ಈಗ ನೋ ಎಕ್ಸ್ಟ್ರಾ ವರ್ಡ್ಸ್. ಈಗ ಮೊದಲು ಈ ಹಂತದಿಂದ ಬನ್ನಿ ಫಸ್ಟ್, ಆಮೇಲೆ ನೀವು ಅದನ್ನೆಲ್ಲ ನೈಸ್ ಮಾಡೋದಕ್ಕೆ ಮತ್ತೆ ಬೇರೆ ಬೇರೆ ಶಬ್ದನ ಆಮೇಲೆ ಉಪಯೋಗಿಸಿರಂತೆ. ಈಗೇನು ಬೇಡ ಈಗ. ಓಕೆ, ಈಗ ಒಂದು ಕಹಿ ಮಾತ್ರೆ ಕೊಟ್ಟಿದೆ, ಆ ಮಾತ್ರೆನ ಫಸ್ಟ್ ಡೈಜೆಸ್ಟ್ ಮಾಡು.
ಆಯ್ತು sir.
Yes please. S. ಈಗ ಸರ್ ಬಂದು ಒಮ್ಮೆ ಗೋವಾದಿಂದ ಬರ್ತಾ ಇದ್ವಿ ಸರ್ ಜೊತೆಗೆ, ಇಡೀ 2-3 ದಿವಸ ಪ್ರವಾಸದಲ್ಲಿ ಸರ್ ಏನೋ ಮಾಡಿ ಒಂದ್ ಮಾತು ಎಸ್ ಅನ್ಸೋದಕ್ಕೆ ನೋಡ್ತಿದ್ರು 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 ನೋಡ್ತಿದ್ರು. ಇನ್ನೇನ್ ಬೆಲ್ಗಾಂ ಬರ್ತಿರ್ಬೇಕಾದ್ರೆ ಏನೋ ಒಂದು ಆ ಸ್ಥಿತಿಯನ್ನ ತಂದು ಕಾರ್ನರ್ಗೆ ಹಾಕಿ ಆ ಚೆಕ್ಮೇಟ್, ಚೆಸ್ ಅಲ್ಲಿ ಚೆಕ್ಮೇಟ್ ಕೊಡ್ತಾರಲ್ಲ, ಹಂಗೆ ಕೊಟ್ಟು ಏನಂತ ಯಾಕೆತಪ್ಪ ಆವಾಗ ಅದು ನೋಡ್ಬೇಕು ನನ್ನ ಸ್ಥಿತಿ. ಆವಾಗ ಅನಿವಾರ್ಯವಾಗಿ ಎಸ್ ಅಂದೆ. ಒಮ್ಮೊಮ್ಮೆ ಅಂತ ಸಿಚುವೇಶನ್ ಬರುತ್ತೆ ಸರ್, ಎಷ್ಟೇ ಸ್ಕಿಪ್ ಆದ್ರೂ ಸಿಚುವೇಶನ್ ಬರುತ್ತೆ. ಆದ್ರೆ ಒಂದ್ ಮಾತು ಮಾಸ್ಟರ್ಸ್ ನೆನ್ಪಿಟ್ಕೊಳ್ಳಿ, ಇದು ಯಾವುದು ನೆನ್ಪಿಟ್ಕೊಳ್ಳಿ. ಇಲ್ಲಿ ನಿಮ್ಗೆ 6 ಗಂಟೆಯಿಂದ ಶುರುವಾಗುವ ಈ ಕ್ಲಾಸಲ್ಲಿ ಒಂದ್ ಮಾತು ಪ್ರಿಪೇರ್ ಆಗಿ ಬಂದದ್ದಲ್ಲ, ಒಂದೇ ಒಂದ್ ಮಾತು ಕೂಡ ಪ್ರಿಪೇರ್ ಆಗಿ ಬಂದದ್ದಲ್ಲ. ತನ್ನಷ್ಟಕ್ಕೆ ತಾನೇ ಅವತ್ತು ಬಂದದ್ದು, ಅವತ್ತು ಬಂದದ್ದು, ಅವತ್ತು ಬಂದದ್ದು. ಓಕೆ, ಈಗ ಹಾಗೆ ನೆನ್ಪಿಟ್ಕೊಳ್ಳಿ. ಸುಗ್ರೀವ ಮತ್ತೆ ಕಂಟಿನ್ಯೂ ಆದ ನೋಡಿ. ನೀವು ಸುಗ್ರೀವ ಆದ್ರೆ ನಿಮ್ಗೆ ಅಷ್ಟ ಸಿದ್ಧಿಗಳನ್ನ ಪಡ್ಕೊಂಡವರು ನಿಮ್ ಕೈಗಳಿಗೆ ಯೋಧರಾಗಿ ಕೆಲಸ ಮಾಡ್ತಾರೆ. ಅಷ್ಟೇ ಅಲ್ಲ, ಶುದ್ಧ ಸಾತ್ವಿಕ ಗುಣ ಹುಡುಕೊಂಡ್ ಬಂದು ನಿಮ್ ಗೆಳೆತನ ಮಾಡುತ್ತೆ, ಹುಡುಕೊಂಡ್ ಬಂದು ನಿಮ್ ಗೆಳೆತನ ಮಾಡುತ್ತೆ. ನೀವು ಎಲ್ಲಿದ್ದೀರೋ, ಎಂತ ಅರಣ್ಯ ಪ್ರದೇಶದಲ್ಲಿದ್ದೀರೋ, ಎಂತ ಗುಹೆಗಳಲ್ಲಿದ್ದೀರೋ, ಇದ್ರೂ ಆ ಶುದ್ಧ ಸಾತ್ವಿಕ ತತ್ವ ಹುಡುಕೊಂಡ್ ಬಂದು ನಿಮ್ ಗೆಳೆತನ ಮಾಡುತ್ತೆ. ಮತ್ತೆ ನಿಮ್ಮಿಂದ ಸುಮ್ನೆ ಆ ಸಹಾಯ ಅಂತ ತಗೊಳುತ್ತೆ, ಬಟ್ ನಿಮ್ಗೆ ಕೊಡ್ಬೇಕಾದ್ದನ್ನೆಲ್ಲ ಕೊಟ್ಟು ಹೋಗುತ್ತೆ. ನಿಮ್ಗೆ ಏನೇನ್ ರಾಜ್ಯ ಭೌಜ್ಯ ಏನ್ ಬರ್ಬೇಕಾಗಿತ್ತು ಎಲ್ಲವನ್ನ ನಿಮ್ಗೆ ಕೊಟ್ಟು ಹೋಗುತ್ತೆ ಶುದ್ಧ ಸಾತ್ವಿಕ ತತ್ವ. ನೆನ್ಪಿಟ್ಕೊಳ್ಳಿ ಮಾಸ್ಟರ್ಸ್. ಸುಗ್ರೀವ ಅದ್ಭುತ ಸ್ಥಿತಿ, ಅದ್ಭುತ ಸ್ಥಿತಿ. ಇನ್ನು ಆಂಜನೇಯ ನೋಡಿ ಹೆಂಗಿದೆ. ಆಂಜನೇಯನ ಎದುರಿಗೆ ಇರೋರು ಸುಗ್ರೀವ ಆದ್ರೆ ಕೈ ಮುಕ್ಕೊಂಡು ಸೇವೆ ಮಾಡ್ತಾರೆ. ಶುದ್ಧ ಸಾತ್ವಿಕ ಆದ್ರೆ ಆ ಸುಗ್ರೀವನ್ನು ಬಿಟ್ಟು ಅವ್ರ ಜೊತೆ ಹೋಗಿಬಿಡ್ತಾರೆ. ಅದೇ ಸ್ವಲ್ಪ ಕಠೋರವಾಗಿ ವಿಷಕಂಠದಿಂದ ಮಾತಾಡಿದ್ರೆ ಬಾಲ ಬಿಚ್ಚೋದಂತಾರಲ್ಲ, ಬಾಲ ಬಿಚ್ಚಿ ಅವ್ರಿಗಿಂತ ಎತ್ತರದ ಸಿಂಹಾಸನದಲ್ಲಿ ಅವ್ರ ಮುಂದೆ ಕೂತ್ಕೊಳ್ತಾರೆ. ನೋಡಿ, ಒಬ್ಬನೇ ಪವನಪುತ್ರ ಆ ಕಟುವಾಗಿ ಅಪಮಾನ ಮಾಡಿದ ವ್ಯಕ್ತಿ ಎದುರು ಅವನ್ಕಿಂತ ಎತ್ತರವಾದ ಬಾಲ ಬಿಚ್ಚಿ, ಬಾಲ ಬಿಚ್ಚೋದಂದ್ರೆ ಅರ್ಥ ಆಗುತ್ತೆ, ಬಾಲ ಬಿಚ್ಚಿ ಅವನ್ಕಿಂತ ಎತ್ತರವಾದ ಸ್ಥಿತಿನಲ್ಲಿ ಕೂತ್ಕೊಳ್ತಾರೆ.
ಅದೇ ಅಲ್ಲಿ ವಿಭೀಷಣ ರಾಮಭಕ್ತ ಸಿಕ್ಕರೆ ಹೋಗಿ ಅವನಿಗೆ ಕೈ ಮುಗಿತಾರೆ. ಅದೇ ಇಲ್ಲಿ ಸುಗ್ರೀವ ಇದ್ರೆ ಅವನ ಹತ್ರ ಕೈ ಮುಗಿದು ಸೇವೆಗೆ ನಿಲ್ತಾರೆ. ಸುಗ್ರೀವನ್ನ ದಾಟಿ ಶುದ್ಧ ಸಾತ್ವಿಕ ಸ್ಥಿತಿಯವ್ರು ಬಂದ್ರೆ ಸುಗ್ರೀವನಿಗೂ ನಮಸ್ಕಾರ ಮಾಡಿ ಶುದ್ಧ ಸಾತ್ವಿಕ ಜೊತೆ ಹೋಗ್ಬಿಡ್ತಾರೆ. ಅಂತ ಅದ್ಭುತ ತತ್ವ ಇದೆ ನೋಡಿ ಮಾಸ್ಟರ್ಸ್. ಸರ್, ಆಂಜನೇಯ ತತ್ವ, ಸುಗ್ರೀವ ತತ್ವ ಜಾಯಿಂಟ್ ಮಾಡಿ ಮತ್ತೆ ಇದನ್ನು ಕನೆಕ್ಟ್ ಮಾಡಿ, ಬೇಕಿದ್ರೆ 1 2 3 ಸೀರೀಸ್ ಅಂತೂ ಕೊಡಿ sir. It is great combination. Pyramid ಮಾಸ್ಟರ್ಸ್ಗೆ ಅನಿವಾರ್ಯವಾಗಿ ಪಾಲನೆ ಮಾಡಲೇಬೇಕಾದ ತತ್ವ ಇದು. ನಾವು ಒಳಗೆ ಮಾತ್ರ ಶುದ್ಧ ಆದರೆ ಸಾಲದು ಮಾಸ್ಟರ್ಸ್, ಹೊರಗೆ ಕೂಡ ಶುದ್ಧವಾಗಿರ್ಬೇಕು. ಆವಾಗ ನಮ್ಮ ಆ ಇದಕ್ಕೆ ಆ ಸ್ಥಿತಿ ಬರುತ್ತೆ. Okay, thank you sir, thank you so much. Masters, कल हम कह रहे थे कि सुग्रीव तत्व और परसों कह रहे थे आंजनेय तत्व। याद रखिए, अगर आप सुग्रीव हो जाएंगे, सुभाष हो जाएंगे, आप विशुद्ध हो जाएंगे, तो अष्टसिद्धि प्राप्त मास्टर्स आपके सेवक बनेंगे, आपके योद्धा बनेंगे, आपके लिए काम करेंगे। और शुद्ध सात्विक तत्व के मास्टर्स आपको ढूंढते हुए आए। कैसे आए पत्री सर सबके लाइफ में? ढूंढते हुए आए, ढूंढते हुए। और इसके साथ साथ आंजनेय तत्व देखिए, आंजनेय तत्व जो सुग्रीव है उनके लिए योद्धा के तौर पर काम करते। और यदि शुद्ध सात्विक तत्व वाले मिले तो सुग्रीव को भी प्रणाम करके, विशुद्ध को भी प्रणाम करके आगे के लिए लेकर जाएंगे शुद्ध सत्व की सेवा। और वही विषकंठ अगर आ गया, अगर उनके ऊपर जबरदस्त कड़क ऑर्डर देकर उनको नीचे दिखाने का प्रयास किया, तो अपने पूंछ को खोलकर उनसे भी बड़ा सिंहासन बना के उनके सामने ही बैठेंगे। जो नीचे दिखाना चाहते उनसे भी ऊपर होके बैठेंगे, उनसे भी ऊपर। और देखिए, कोई राम भक्त मिले तो जाकर प्रणाम करते, रावण मिले तो उससे भी ऊपर बैठते, विशुद्ध वाले मिले तो उनके लिए योद्धा बनकर काम करते, शुद्ध सात्विक मिले तो इन सबको छोड़कर उनके साथ जाते। देखिए आंजनेय तत्व कितना श्रेष्ठ तत्व है, सुग्रीव तत्व कितना श्रेष्ठ तत्व है।
सुग्रीव तत्व आप कह सकते हैं कि आपके लॉ ऑफ अट्रैक्शन में जो पढ़ते हैं वो सब सुग्रीव तत्व में है। जो आपके लिए योद्धा के तौर पे काम करने वाले हैं आपके पास आ जाते हैं और आपसे भी बड़े शुद्ध सात्विक तत्व वाले आपको ढूंढ कर आते हैं मास्टर्स। याद रखिए ये दोनों कॉम्बिनेशन, ये तीनों का परसों, कल और आज का तीनों मिला के एक ही सीरीज में रहेगा। इसको एक साथ सभी मास्टर्स अपनाइए please. Thank you, thank you, thank you so much masters. कल मिलेंगे। नमस्ते।